ಕಿಚ್ಚನ ಚಾಟಿಗೆ ಅಶ್ವಿನಿ ಜಾನು ಖೇಲ್ ಖತಂ. ನನಗ್ ಬೇಕಾಗಿರೋದು ಎಸ್ ಕ್ಯಾಟಗರಿ ಅಂದ್ರೆ ಏನು? ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಸಮಾನರು. ಈ ಎಸ್ ಕ್ಯಾಟಗರಿ ಅಂದ್ರೆ ಯಾರು? ಅಟ್ರಾಸಿಟಿ ಕೇಸ್ ಬೀಳುತ್ತೆ. ಇವರು 100% ಗೆಲ್ಲಲ್ಲ, ಯಾಕಂತಂದ್ರೆ ಜನರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಇವರು ಫೇಲ್ ಆಗಿದ್ದಾರೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ?
ಗಿಲ್ಲಿಗೆ ಇಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದಾಗ ಉರ್ದು ಬೆಂಕಿ ಆದಂತೆ ಕಾಣಿಸ್ತಾ ಇತ್ತು ನನಗೆ ಅಲ್ಲಿನ ಒಂದಷ್ಟು ಅಟ್ಮಾಸ್ಫಿಯರ್, ಅದರಲ್ಲೂ ಅವರಿಬ್ಬರ ವಿಚಾರದಲ್ಲಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಕಾಕ್ರೋಚ್ ಸುದಿ ಸ್ವಲ್ಪ ಈ ಆಂಟಿಗಳಿಗೆ ಬಕೆಟ್ ಹಿಡಿಯೋದನ್ನ ಬಿಟ್ರೆ ನನ್ನ ಪ್ರಕಾರ ನೀನ್ ಜೀವನದಲ್ಲೂ ಮುಂದೆ ಬರ್ತೀಯಾ, ಬಿಗ್ ಬಾಸ್ ಅಲ್ಲೂ ಮುಂದೆ ಬರ್ತೀಯಾ, ಗೆಲ್ಲೋ ಸಾಧ್ಯತೆನೂ ಕೂಡ ಇದೆ.
ಇದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟೊಂದು ಕ್ಯಾಮರಾಗಳಿದ್ರು ಕೂಡ ನಾನು ತಪ್ಪೇ ಮಾಡಿಲ್ಲ, ಇವಾಗ್ಲಾದ್ರೂ ಗೊತ್ತಾಯ್ತಾ ನನ್ ಗೆಜ್ಜೆ ಅಲ್ಲಾಡ್ಸೇ ಇಲ್ಲ ಅಂತ ಮತ್ತೂ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದಾರಲ್ಲ ಜಾನ್ವಿ, ಅಲ್ಲೇ ಹಂಗೆ ಹೊರಗಡೆ ಇನ್ ಹೆಂಗೆಂಗಿದ್ರಪ್ಪ. ಆ ಎಸ್ ಕ್ಯಾಟಗರಿ ಬಗ್ಗೆ ಕಿಚ್ಚ ಸುದೀಪ್ ಮತ್ತಷ್ಟು ಮಗದಷ್ಟು ಕೇಳಲೇ ಇಲ್ಲ. ಏನು ಎಸ್ ಕ್ಯಾಟಗರಿ ಅಂತಂದ್ರೆ ಅದನ್ನ ಮೆನ್ಷನ್ ಮಾಡಿದ್ಯಾಕೆ ಈ ashwinigowda? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವದೇವೇತ್. ಕಿಚ್ಚನ ಚಾಟಿಗೆ ಅಶ್ವಿನಿ ಜಾನು ಖೇಲ್ ಖತಂ. ಎಸ್, ಎಷ್ಟು ಜನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು, ಇಲ್ಲಿಂದ ಸಮಾಧಾನ ಆಯ್ತು, ಕಮೆಂಟ್ ಮಾಡಿ. ಎಲ್ಲ ಒಂದು ಕಡೆ ನನಗನ್ಸುತ್ತೆ ಕಿಚ್ಚ ಅಷ್ಟೆಲ್ಲ ಚಾಟಿ ಬೀಸಿ ಚೂಟಿ ಹಾಕಿ ಬಿಸಿ ಮುಟ್ಟಿಸ್ತಾ ಇದ್ರು ಕೂಡ ಒಂದು ಸಣ್ಣ ಪಶ್ಚಾತ್ತಾಪ ಇರಲಿಲ್ಲ ಈ ಅಶ್ವಿನಿಗೆ ಮತ್ತೆ ಜಾನ್ವಿಗೆ. ಎಷ್ಟು ಜನರಿಗೆ ಇದು ಅನ್ನಿಸ್ತು? ಇಲ್ಲ, ಇವರು 100% ಗೆಲ್ಲಲ್ಲ, ಯಾಕಂತಂದ್ರೆ ಜನರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಇವರು ಫೇಲ್ ಆಗಿದ್ದಾರೆ. ಇವರು ಏನೋ ಜನರನ್ನ ಅಟೆನ್ಷನ್ ತಗೊಳ್ಳೋದಕ್ಕೆ, ವೀವರ್ಸ್ ಅಟೆನ್ಷನ್ ಅಷ್ಟೇ ತಗೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಬಾಯಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ, ಬಾಯಿಗೆ ಬಂದಂಗೆ ಮಾತಾಡೋದು, ಮನ್ಸಿಗೆ ಬಂದಂಗೆ ಆಟ ಆಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ರಕ್ಷಿತಾನೇ ನಿನ್ನೆ ಆ ತಪ್ಪಿನ ಅರಿವಾದಾಗ ಸಂತೋಷದಿಂದ ಆಕೆ ಸಾರಿ ಕೇಳಿದಾಗ ಹಾ ಓಕೆ, ಹಾ ಅರ್ಥ ಆಯ್ತು ನನಗೆ ಅಂತ ಅಷ್ಟು ಮುಗ್ಧವಾಗಿ ಹೇಳ್ತಾ ಇದ್ರು ಕೂಡ ಇವರಿಗೆ ಪಶ್ಚಾತ್ತಾಪದ ಒಂದೇ ಒಂದು ಸುಳಿವು ಕೂಡ ನನಗೆಲ್ಲೂ ಕಾಣಲಿಲ್ಲ. ಆಮೇಲೆ ಗಿಲ್ಲಿಗೆ ಇಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದಾಗ ಉರ್ದು ಬೆಂಕಿ ಆದಂತೆ ಕಾಣಿಸ್ತಾ ಇತ್ತು ನನಗೆ ಅಲ್ಲಿನ ಒಂದಷ್ಟು ಅಟ್ಮಾಸ್ಫಿಯರ್, ಅದರಲ್ಲೂ ಅವರಿಬ್ಬರ ವಿಚಾರದಲ್ಲಿ. ಸೊ ಹಂಗಾಗಿ ಫೈನಲಿಸ್ಟ್ಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು ಬಿಗ್ ಬಾಸ್. ನಂಬರನ್ನ 6 ನಂಬರ್ಗಳನ್ನ ತಲೆಯಲ್ಲಿಟ್ಕೊಂಡು ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೆ ಅವರು ಈ ಒಂದು ಫೈನಲ್ ಅಂದ್ರೆ ಫಸ್ಟ್ ಫೈನಲ್ನ ವಿನ್ನರ್ ಅಂತ.
ಅಷ್ಟೆಲ್ಲ ಬುದ್ಧಿವಂತಿಕೆ ಮಾತನಾಡುವಂತ ಅಶ್ವಿನಿ ಗೌಡ ಅವರು 6 ನಂಬರ್ನ ತಲೆಯಲ್ಲಿ ಇಟ್ಕೊಂಡು 5 ರೌಂಡಲ್ಲಿ ಒಂದು ಬಾರಿನೋ 2 ಬಾರಿನೋ ತಪ್ಪು ಮಾಡಿದ್ದಾರೆ. ಸೊ ಹಂಗಾಗಿ the winner is cockroach Sudhir. Cockroach Sudhi ಸ್ವಲ್ಪ ಈ ಆಂಟಿಗಳಿಗೆ ಬಕೆಟ್ ಹಿಡಿಯೋದನ್ನ ಬಿಟ್ರೆ ನನ್ನ ಪ್ರಕಾರ ನೀನ್ ಜೀವನದಲ್ಲೂ ಮುಂದೆ ಬರ್ತೀಯಾ, ಬಿಗ್ ಬಾಸ್ ಅಲ್ಲೂ ಮುಂದೆ ಬರ್ತೀಯಾ, ಗೆಲ್ಲೋ ಸಾಧ್ಯತೆನೂ ಕೂಡ ಇದೆ. ಮತ್ತೊಂದು ಅದು ಬಿಟ್ರೆ ಬೇರೆ ಏನಿಲ್ಲ, ಕಾಕ್ರೋಚ್ ಸುಧಿ ಬಗ್ಗೆ ಬೇರೆ ಏನಿಲ್ಲ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತವ್ರೆ, ಅದ್ರ ಬಗ್ಗೆ ಏನು ಬೇರೆ ವಿಚಾರ ಇಲ್ಲ, ಅದೊಂದಷ್ಟೇ. ಇನ್ನು ನಾನು ನೋಡ್ತಾ ಇದ್ದೆ, 3 ಗಂಟೆಗಳ ಬಿಗ್ ಬಾಸ್ ಅನ್ನ ನೋಡ್ಬಿಟ್ಟು ಗಮನಿಸ್ತಾ ಇದ್ದೆ. ಕಿಚ್ಚ ಸುದೀಪ್ ಅವರು ಎಲ್ಲಾ ವಿಚಾರದಲ್ಲೂ ಚಾಟಿ ಬೀಸಿದ್ರು, ಬಹಳ ಅದ್ಭುತವಾಗಿ ಎಕ್ಸಾಂಪಲ್ ಅನ್ನ ಕೊಟ್ಕೊಂಡು ಸಾರ್ಯಾಗಿ ಹಿಗ್ಗ ಮುಗ್ಗ ಜಾಡ್ಸಾಕಿದ್ರು. ಖುಷಿ, ಸಂತೋಷ. ಅದರಲ್ಲಿ ಯಾವ್ದಾವ್ದು ಇಷ್ಟ ಆಯ್ತು ಅಂತಂದ್ರೆ ನನಗೆ ಚಿಕ್ಕಪ್ಪ ಮತ್ತೆ ದೊಡ್ಡಪ್ಪ ಉದಾಹರಣೆ ಕೊಟ್ಕೊಂಡು ಹೇಳಿದ್ರಲ್ಲ, ಅವ್ರ ಚಿಕ್ಕಪ್ಪ ಪೊಲೀಸ್ ಡ್ರೆಸ್ ಹಾಕ್ದಾಗ ಹಂಗೆ, ಪೊಲೀಸ್ ಡ್ರೆಸ್ ಹಾಕ್ತಿದ್ದಾಗ ಹಿಂಗೆ, ಅದು ಬಹಳ ಚೆನ್ನಾಗಿ ಉದಾಹರಣೆ. ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅವರಿಬ್ರು ವೇಸ್ಟ್ ಅಂತಾನೆ ಅರ್ಥ ಒಂದು. ಇನ್ನೊಂದು ಕಡೆ ಬಟ್ಟೆ ಬಗ್ಗೆ ಮಾತಾಡಿದ್ರು, ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಈ ಬಟ್ಟೆ, ಸೊ ನೀವು ಯಾವ ರೀತಿ ಬಟ್ಟೆ ಇಟ್ಕೊಂಡಿದ್ದೀರಾ ಅಂತ ಲೈವಲ್ಲೇ ಆ ಪಂಚ್ ಕ್ಯಾಮ್ರಾನ ಪಂಚ್ ಮಾಡಿಕೊಂಡು ಅವ್ರ ಅವತಾರಗಳನ್ನ ತೋರಿಸ್ಕೊಂಡು ಕೊಟ್ಟಿದ್ದ ಕೌಂಟರ್ ಕ್ರೇಜಿ ಕೌಂಟರ್ ಮಾತ್ರ, ಅದಂತೂ ಮಖಕ್ಕೆ ಹೊಡೆದಂಗಿತ್ತು. ಅದಾದ ನಂತರ ಅವ್ರು ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿರೋ ಕ್ಯಾಮ್ರಾಗಳು ಎಲ್ಲವೂ ಕೂಡ ನಿಮ್ದು, ಎಲ್ಲರಿಗೂ ಎಲ್ಲಾ ರೀತಿ ಸಂಪೂರ್ಣವಾಗಿ ಬಳಸಿಕೊಳ್ಳುವಂತ ಅಧಿಕಾರ ಇದೆ ಅಂತ. ನೀನೇನಕ್ಕೆ ಹೋಗಿ ರಾತ್ರಿ ವಿಡಿಯೋ ಮಾಡ್ತೀಯಾ ಅಥವಾ ರಾತ್ರಿ ಹೋಗಿ ಕಂಟೆಂಟ್ ಕೊಡೋದೇ ಅವ್ರಿಗೆ ಸ್ವಲ್ಪ ಉರಿ ಕಿತ್ಕೊಂಡಿತ್ತು. ಅದ್ರ ಬಗ್ಗೆನೂ ಸಖತ್ತಾಗಿ ಬೆಂಡೆತ್ತಿ ತಿರ್ಚ್ಬಿಟ್ರು. ಆಮೇಲೆ ನನಗನ್ಸೋದು, ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟೊಂದು ಕ್ಯಾಮರಾಗಳಿದ್ರು ಕೂಡ ಅಲ್ಲಿ ನಾನು ತಪ್ಪೇ ಮಾಡಿಲ್ಲ, ಇವಾಗ್ಲಾದ್ರೂ ಗೊತ್ತಾಯ್ತಾ ನನ್ ಗೆಜ್ಜೆ ಅಲ್ಲಾಡ್ಸೇ ಇಲ್ಲ ಅಂತ ಮತ್ತೂ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದಾರಲ್ಲ ಜಾನ್ವಿ, ಅಲ್ಲೇ ಹಂಗೆ ಹೊರಗಡೆ ಇನ್ ಹೆಂಗೆಂಗಿದ್ರಪ್ಪ, ಕ್ಯಾಮ್ರಾ ಮುಂದನೆ ಆಪಟಿ ಸುಳ್ಳು, ಇನ್ನು ಕ್ಯಾಮ್ರಾ ಇಲ್ದಿರೋ ಜೀವನದಲ್ಲಿ ಇನ್ನು ಎಷ್ಟು ಸುಳ್ಳು. ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನಾನು ಮನೆ ಒಳಗಡೆ ಕತೆ ಮಾತ್ರ ಮಾತಾಡ್ತೀನಿ, ಮನೆ ಹೊರಗಡೆ ಕತೆ ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ. ಅದಾಯ್ತಾ? ಆಮೇಲೆ ಇನ್ನೊಂದು ಕೋಇನ್ಸಿಡೆನ್ಸ್ ಅಂದ್ರೆ ನಮ್ಮ ರೆಬಲ್ ಟಿವಿಯ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ನಿನ್ನೆ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಕನ್ನಡ ಪದ ಬಳಕೆ ತಪ್ಪನ್ನ ಬಳಸಿದ್ರು. ಯಾರು? ಅಶ್ವಿನಿ ಅವರು. ಹೋರಾಟ ಗಾತಿ ಅಂತ ಮಾಡ್ಕೊಂಡಿದ್ರು. ಅದು ಹೋರಾಟ ಗಾತಿ ಅಂತ ನಾವು ಹೇಳಲ್ಲ, ಹೋರಾಟಗಾರ್ತಿ. ಕನ್ನಡ ಪದ ಬಳಕೆನೇ ತಪ್ಪು. ಅದನ್ನ ನಿನ್ನೆ ಹೇಳಿ ಬೆಳಕಡ್ದು ಮಾರನೇ ದಿನದೊಳಗಡೆ ಹೋರಾಟಗಾರ್ತಿ ಆಗಿದೆ ಸದ್ಯ. ಇದು ಎಚ್ಚೆತ್ತುಕೊಳ್ಳುವ ಗುಣ ಅಂತಂದ್ರೆ, ಬದಲಾಯಿಸಿಕೊಳ್ಳುವ ಗುಣ ಅಂದ್ರೆ ಹೇಗೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆ ಹೋರಾಟ ಗಾತಿ ಇದ್ದಿದ್ದು ಗಾರ್ತಿಯಾಗಿ ಬದಲಾಯಿತೋ, ಹಂಗೆ ಮನೆ ಒಳಗೂ ಕೂಡ ನೀವು ಮಾಡ್ತಾ ಇರುವಂತ ಪರ್ಸನಲ್ ಅಟ್ಯಾಕ್ ಇಲ್ಲದೆ ಇರೋ ಅವತಾರದ ಆಟಗಳು ಒಂಚೂರು ಬದಲಾಯಿಸ್ಕೊಂಡ್ರೆ ಕಿಚ್ಚ ಹೇಳ್ದಂಗೆ ಅವರಿಗೂ ಕೂಡ ಅವರ ಆಸೆ ಅಂತ ನೀವು ಕೂಡ ಗಿಲ್ಲಿ ತರನೇ ಒಂದು ಚಪ್ಪಾಳೆಯನ್ನ, ಕಿಚ್ಚನ ಚಪ್ಪಾಳೆಯನ್ನ ಗಿಟ್ಟಿಸ್ಕೊಳ್ತೀರಿ. ಇಲ್ಲ ಅಂತಂದ್ರೆ ಕೊನೆವರೆಗೂ ಇರ್ತೀರಿ. ಕೊನೆವರೆಗೂ ಇರೋದಂತೂ ಸತ್ಯ, ಆದ್ರೆ ಸೋಲು ಕಟ್ಟಿಟ್ಟ ಬುತ್ತಿ ಅಷ್ಟೇ. ಇದು ಬಿಟ್ರೆ ಬೇರೆ ಏನಿಲ್ಲ.
ತುಂಬಾ ಒಂದು ರೇಂಜಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಯಾವ ವಿಚಾರವನ್ನು ನಾನು ಪ್ರಮುಖವಾಗಿ ಈಗ ಹೈಲೈಟ್ ಮಾಡಬೇಕು ಅಂತ ಹೊರಟಿದ್ದೀನಿ ಅಂತಂದ್ರೆ, ಆ ಎಸ್ ಕ್ಯಾಟಗರಿ ಅಂತ ಹೇಳಿದ್ದು. ಎಸ್ ಕ್ಯಾಟಗರಿ, ಅಪ್ಪ ನನಗಾಗಲ್ಲ ಎಸ್ ಕ್ಯಾಟಗರಿ ಅಂತ ಹೇಳಿದ್ದು. ಆ ಎಸ್ ಕ್ಯಾಟಗರಿ ಬಗ್ಗೆ ಕಿಚ್ಚ ಸುದೀಪ್ ಮತ್ತಷ್ಟು ಮಗದಷ್ಟು ಕೇಳಲೇ ಇಲ್ಲ. ಅಂದ್ರೆ ಎಸ್ ಅಂತ ತಗೊಂಡ್ರು, ಆ ವಿಚಾರನ ತಗೊಂಡ್ರು, ಆದ್ರೆ ಅದ್ರ ಬಗ್ಗೆ ಮಾತಾಡಲಿಲ್ಲ. ನನಗೆ ಬೇಕಾಗಿರೋದು ಎಸ್ ಕ್ಯಾಟಗರಿ ಅಂದ್ರೆ ಏನು, ಏನು ಎಸ್ ಕ್ಯಾಟಗರಿ ಅಂತಂದ್ರೆ ಅದನ್ನ ಮೆನ್ಷನ್ ಮಾಡಿದ್ಯಾಕೆ ಈ ಅಶ್ವಿನಿ ಗೌಡ? ಬಿಗ್ ಬಾಸ್ ಮನೆ ಅಂತಂದ್ರೆ ಎಲ್ಲರೂ ಒಂದೇ, ಯಾರು ನಾನ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಹಾಗೆಲ್ಲ ಇಲ್ಲ, ಎಲ್ಲರೂ ಒಂದೇ, ಮನೆಯಲ್ಲಿ ಎಲ್ಲರೂ ಕೂಡ ಒಂದೇ. ಬಿಗ್ ಬಾಸ್ ರೂಲ್ಸ್ ನಲ್ಲೇ ಇದೆ, ಯಾವುದೇ ಜಾತಿಗೆ ಸಂಬಂಧಪಟ್ಟಂತೆ, ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಯಾವುದೇ ರೀತಿಯಾದಂತ ಈ ಅದಕ್ಕೆ ಸಂಬಂಧಪಟ್ಟಂತ ಡಾಲರ್ ಆಗಿರ್ಬೋದು ಅಥವಾ ಸರ ಆಗಿರ್ಬೋದು, ಈ ಪೆಂಡೆಂಟ್ಗಳಾಗಿರ್ಬೋದು, ಇವ್ಯಾವನ್ನು ಕೂಡ ತಗೊಂಡು ಹೋಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲರೂ ಸಮಾನರು, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಸಮಾನರು. ಈ ಎಸ್ ಕ್ಯಾಟಗರಿ ಅಂದ್ರೆ ಯಾರು? ಅಟ್ರಾಸಿಟಿ ಕೇಸ್ ಬೀಳುತ್ತೆ ಈ ರೀತಿ ಮಾತನಾಡಿದ್ರೆ, ಅಟ್ರಾಸಿಟಿ ಕೇಸ್ ಬೀಳಿದ್ರೆ ಆಶ್ಚರ್ಯನೇ ಪಡಬೇಕಾಗಿಲ್ಲ. ಬಿಗ್ ಬಾಸ್ ಮನೆಯಿಂದ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು ಆಶ್ಚರ್ಯ ಪಡೋಂಗಿಲ್ಲ. ಆಟವನ್ನ ಆಟದ ರೀತಿ ಆಡಬೇಕು, ತುಂಟಾಟ ಮಾಡಿ, ಕಾಮಿಡಿ ಮಾಡಿ. ಕಿಚ್ಚ ಸಖತ್ತಾಗಿ ಹೇಳ್ತಾರೆ ಅಲ್ಲಿ, ನಿಮ್ಗೆ ಅದ್ಭುತವಾಗಿ ಹೇಳ್ತಾರೆ. ಒಂದು ಕಾಮಿಡಿಗೆ ನಾನು ಧ್ರುವಂತನ ನೀನು ಎಲಿಮಿನೇಟ್ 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 ಅಂತ ಹೇಳಿ ಮುಖ್ಯ ದ್ವಾರದವರೆಗೂ ಕರ್ಕೊಂಡು ಬಂದು, ಅದು ಮುಖ್ಯ ದ್ವಾರದವರೆಗೆ ಇನ್ನೇನಾತ ಕಾಲಿಟ್ಟು ಆಚೆ ಹೋಗ್ಬೇಕು, ಓಕೆ ಇದು ತಮಾಷೆ ಅಂತ ಹೇಳಿದ್ರೆ ಆ ತಮಾಷೆಗೊಂದು ಅರ್ಥ ಇದೆ. ಮುಖ್ಯ ದ್ವಾರಕ್ಕೆ ಹೋಗಿ ಬಾಗ್ಲು ಹಾಕ್ಸಿ ಆಚೆ ಕಡೆ ಕರ್ಕೊಂಡ್ ಬಂದ್ರೆ ಅದು ಅತಿರೇಕ ಅಲ್ವಾ? ಬಹಳ ಅದ್ಭುತವಾಗಿ ಸ್ಪಾಂಟಿನೆನ್ಸ್ ಆಗಿ ಉದಾಹರಣೆ ಕೊಡ್ತಾರಲ್ಲ ಲಿಟ್ರಲಿ, ಅದಕ್ಕೆ ಕಿಚ್ಚ ಸರಿ. ಬಿಗ್ ಬಾಸ್ಗೆ ಯಾಕೆ ಕಿಚ್ಚ ಬೇಕು ಅಂದ್ರೆ ಈ ಕಾರಣಕ್ಕೆ ಕಿಚ್ಚ ಬೇಕು, ಇದೇ ರೀಸನ್ ಬೇಕು, that is Kichcha. ಅದಕ್ಕೆ ಆ ಜಾಗನ ಯಾರೂ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇಲ್ಲ. ಅದ್ಭುತವಾಗಿ ಚಾಟಿ ಬೀಸೋಂಥ ಕೆಲಸ ಮಾಡಿದ್ರು. ಆಮೇಲೆ ಎಲ್ಲರೂ ಕೂಡ ರಕ್ಷಿತಾ ಹೌದು, ಖಂಡಿತವಾಗ್ಲೂ ಹೌದು. ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಜೊತೆಗೆ ಒಂದು ವೈಯಕ್ತಿಕ ಆಟ, ಯಾರಿಂದ ಯಾರೂ ಅಲ್ಲ, ಎಲ್ಲರನ್ನೂ ಕೂಡ ಮನೆಗೆ ಕಳಿಸೋ ಆಟ. ನಾವು ಯಾರನ್ನೂ ಕೂಡ ಹತ್ರಕ್ಕೆ ಸೇರಿಸ್ಕೊಂಬಾರ್ದು, ಎಷ್ಟರಲ್ಲಿರ್ಬೇಕು ಅಷ್ಟರಲ್ಲಿರ್ಬೇಕು, ನಮ್ಮ ಆಟನ ನಾವು ಆಡಬೇಕು. ಆ ಟೈಮಲ್ಲಿ ಅದು ನಮಗೆ ವೈರಿಗಳೇ ಆಗಿರಲಿ. ಈಗ ಉದಾಹರಣೆಗೆ ಧನುಷ್ ಮತ್ತೆ ಯಾರದು ರಕ್ಷಿತಂಗೆ ಅಷ್ಟಕ್ಕಷ್ಟೇ. ಆದರೆ ಧನುಷ್ ತುಂಬಾ ಒಳ್ಳೆ ಆಟಗಾರ, ಕೇಪಬಲ್ ಇರುವಂಥವನು ಫೈನಲಿಸ್ಟ್ಗೆ ಅಂತ ಆಕೆ ಸ್ಟ್ಯಾಂಡ್ ತಗೊಂಡಿದ್ದು ನಿಮ್ಗೆಲ್ರಿಗೂ ಎಷ್ಟು ಜನರಿಗೆ ಇಷ್ಟ ಆಯಿತು ಕಮೆಂಟ್ ಹಾಕಿ. ಆಕೆ ನಿನ್ನೆನೂ ಕೂಡ ಅದನ್ನ ಮೆನ್ಷನ್ ಮಾಡ್ತಾಳೆ, ಧನುಷ್ ಆ್ಯಕ್ಚುಲಿ ಕೇಪಬಲ್ಲು, ಅವ್ರನ್ನ ಸೆಲೆಕ್ಟ್ ಮಾಡಿ ಕಳಿಸ್ಬೇಕಿತ್ತು ಲೆಕ್ಕ ನಾನು ಒಂಟಿಯಾಗಿದ್ದಾಗ. ಆದರೆ ಎಲ್ಲರೂ ಹೋಗಿ ಸೀದಾ ನೇರವಾಗಿ ಅಶ್ವಿನಿ ಅವ್ರನ್ನ ಕಳಿಸ್ತಾರೆ, ಅದು ಅವ್ರ ಸ್ಟ್ರಾಟರ್ಜಿನೋ ಅದು ಸೆಕೆಂಡ್ರಿ. ಬಟ್ ಡಿಸಿಷನ್ ಮೇಕರ್ಸ್ ಇಲ್ಲಿ ಯಾರೂ ಇಲ್ಲ, ಎಲ್ಲರೂ ಅಶ್ವಿನಿ ಆಟಕ್ಕೆ ಕುಣಿತಾ ಇದ್ದಾರೆ. ಹಂಗಿದ್ಮೇಲೆ ಯಾಕ್ರಿ ಬೇಕು ನಿಮಗೆ ಬಿಗ್ ಬಾಸ್ ಮನೆ?
ಯಾಕೆ ಬೇಕು? ಇನ್ನು ಕಾಕ್ರೋಚ್ ಸುಧಿ ಬಕೆಟ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ ಇಬ್ಬರಿಗೆ. ಮುಂಚೆ ಆ ಇಬ್ರು ಕಂಡ್ರೆ ನಿಮ್ಗೆ ಆಗ್ತಾ ಇರಲಿಲ್ಲ, ಇಬ್ರು ವಿರುದ್ಧ ಧ್ವನಿ ಎತ್ತಾ ಇದ್ರಿ. ಆ ಇಬ್ಬರೇ ನಿಮಗೆ ಎಷ್ಟು ಟಕ್ಕರ್ ಕೊಟ್ಟಿದ್ದಾರೆ. ಈಗ ಹೋಗ್ಬಿಟ್ಟು ಅವ್ರ ಆಡೋ ಆಟಕ್ಕೆ ಅವ್ರ ಜೊತೆ ಇದ್ರೆ ಮೈಲೇಜ್ ಸಿಗುತ್ತೆ ಅಂತನಾ? ಥೋ, ನಿಮಗೆ ಕೊಟ್ಟಿದ್ದ ಹಸುರ ಆಟನು ನ್ಯಾಯವಾಗಿ ಆಡ್ಲಿಲ್ಲ. ಒಳ್ಳೆ ಚಾನ್ಸ್ ಅದು. ಕಳೆದ ಸೀಸನ್ನ ಮಂಜಣ್ಣನ ನೋಡಿ ಕಲೀರಿ. ಅಸುರ ಅಂತಂದ್ರೆ ಎಂಟ್ರಿ ಕೊಟ್ರೆ ಭಯ ಭೀತರಾಗ್ತಾ ಇದ್ರು ಎಲ್ಲರೂ. ಆ ಭಯ ಹುಟ್ಟಿಸ್ಬೇಕು. ನೀವೇನೂ ಇಲ್ಲ, ಕಾಮಿಡಿ ಪೀಸ್ ಆಗ್ಬಿಟ್ರಿ. ಹೋಗಿ ಹೋಗಿ ಗಿಲ್ಲಿ ಸಿಲ್ಲಿ ಅಂತ ಹೇಳ್ತೀರಾ. ಗಿಲ್ಲಿ ರಕ್ಷಿತನ್ ಪರ ಸ್ಟ್ಯಾಂಡ್ ತಗೊಂಡು ಇಡೀ ಕಿಚ್ಚನ ಚಪ್ಪಾಳೆ ತಗೊಂಡು, ಕೇವಲ ಅದು ಕಿಚ್ಚ ಹೇಳ್ತಾರೆ, ಅದ್ಭುತವಾಗಿ ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಕರ್ನಾಟಕದ ಮ್ಯಾಪ್ ಕೆಳಗಡೆ ಗಿಲ್ಲಿ ಇದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಕೇವಲ ಕಿಚ್ಚನ ಚಪ್ಪಾಳೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಚಪ್ಪಾಳೆ. ಹೌದು, ಎಸ್, ಅರ್ಥ ಮಾಡ್ಕೋಬೇಕದನ್ನ. ಬಾಯಿಗೆ ಬಂದಂಗೆ, ಮನ್ಸಿಗೆ ಬಂದಂಗೆ, ಹುಚ್ಚು ಬಂದಂಗೆ ಆಟ ಆಡೋದಲ್ಲ ಅದು ಬಿಗ್ ಬಾಸ್ ಮನೆ ಇರೋದು. ನೀವು ಮಾತಾಡೋ ಮಾತು, ಅದೇನೋ ಹೇಳ್ತಾ ಇದ್ರಲ್ಲ, ಗಿಲ್ಲಿಗೋ ಯಾರೋ ಹೇಳ್ದಂಗಿತ್ತು ಮೊದಲನೇ ವೀಕಲ್ಲಿ ಅನ್ಸುತ್ತೆ, ಹೊರಗಡೆ ಬಾ ನೋಡ್ಕೋತೀನಿ ಕೇಸ್ ಹಾಕ್ಸ್ತೀನಿ ಅಂತ. ರೇ, ನೀವು ಎಸ್ ಕ್ಯಾಟಗರಿ ಅಂತ ಹೇಳಿರೋದಕ್ಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಬೀಳೋ ಸಾಧ್ಯತೆ ಇದೆ. ಹುಷಾರು, ಹುಷಾರಾಗಿ ಭದ್ರ ಮಾಡಿ ಇಟ್ಕೊಳ್ಳಿ. ನೀವಲ್ಲಿ ಭದ್ರವಾಗಿರಿ ಬಿಗ್ ಬಾಸ್ ಮನೆಯಲ್ಲಿ. ನಾನೇ ಹೇಳ್ತಾ ಇದ್ದೀನಿ, ಅಟ್ರಾಸಿಟಿ ಕೇಸ್ ಬೀಳ್ಬೋದು, ನೆನಪಿಲ್ದೆದವ್ರಿಗೂ ನೆನಪು ಮಾಡಿಸ್ತೀನಿ. ಹಂಗಾಗಿ ಇದು ಒಂದಷ್ಟು ಸಖತ್ ಚಾಟಿ ಬೀಸಿದ್ರು, ನಾನು ಇಲ್ಲ ಅಂತ ಹೇಳಲ್ಲ. ಮಜವಾಗಿತ್ತು, ನೋಡೋದಕ್ಕೂ ಕೂಡ ಚೆನ್ನಾಗಿತ್ತು. ಕಂಟೆಂಟ್ ಕೊಡ್ತಾ ಇದ್ದೀರಿ, ಹೌದು, ನಾನು ಇಲ್ಲ ಅಂತ ಹೇಳಲ್ಲ. ಅಶ್ವಿನಿ ಆಗಲಿ ಜಾನ್ವಿ ಆಗಲಿ ನೀವು ತಗೊಂಡಿದ್ದು ಓಕೆ, ಚೆನ್ನಾಗಿತ್ತು. ಆದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದಿತ್ತು, ತುಂಬ ಹರ್ಟ್ ಆಗ್ತಾ ಇತ್ತು ಎಲ್ರಿಗೂ ಕೂಡ, ಅದು ಮುಂದುವರ್ಸ್ಕೊಂಡು ಹೋಗಬಾರ್ದಿತ್ತು ಅಂತ ಕಿಚ್ಚ ತುಂಬ ಚೆನ್ನಾಗಿ ಹೇಳಿದ್ರು. ಅಷ್ಟೇ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇನ್ನು ಈ ಸೇಫ್ ಆದವರು ಮತ್ತು ಡೇಂಜರ್ ಝೋನ್ ಅಂತ ಅದೊಂದು ಆಟ ಆಡ್ಸಿದ್ರಲ್ಲ, ಅಂದರೆ ನಿಲ್ಲಿಸ್ಬಿಟ್ಟು ಅದೊಂದು ಆ್ಯಕ್ಟಿವಿಟಿ ಥರ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಗಿಲ್ಲಿ ಜೊತೆ ಕಾಮಿಡಿ ತುಂಬ ಚೆನ್ನಾಗಿತ್ತು. ಓಕೆ, ಮಂಜು ಭಾಷಿಣಿ ಮತ್ತು ಅಶ್ವಿನಿ ಆ್ಯಶ್ ಇವರು ಎಲಿಮಿನೇಟ್ ಆದರು. ಎಲ್ಲ ಒಂದು ಕಡೆ ಓಕೆ, ಮಂಜು ಭಾಷಿಣಿ ಆಚೆ ಕಡೆ ಬಂದಿದ್ದು ನನಗೇನಂತ ಅಭ್ಯಂತರ ಇಲ್ಲ. ಆ್ಯಶ್ನ ಉಳಿಸ್ಕೊಳ್ಳೋ ಅಂಥ ಕೆಪಾಸಿಟಿ ರಾಶಿಕಾಗಿತ್ತು. ಯಾಕಂದ್ರೆ ರಾಶಿಕಾ ಹೇಳ್ತಾ ಇದ್ರು, ಅಶ್ವಿನಿ ಮತ್ತು ಮಂಜು ಭಾಷಿಣಿ ಇಬ್ಬರ ಹೆಸರನ್ನು ತಗೊಳ್ತಾ ಇದ್ರು. ಅವತ್ತು ಫೈನಲಿಸ್ಟ್ 4 ಜನ ಒಬ್ಬರನ್ನ ಜಾನ್ವಿನ ಆಯ್ಕೆ ಮಾಡಿದ್ರಲ್ಲ, ಅದಕ್ಕೂ ಸರ್ರೆ ಚಾಟಿ ಬೀಸಿದ್ರು ಕಿಚ್ಚ. ಯಾರಿಗೂ ಕೂಡ ಸರಿಯಾಗಿ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ ಫೈನಲ್ ಸೇವ್ ಮಾಡೋದಕ್ಕೆ ಅವ್ರಿಗೆ ಒಂದು ಅಧಿಕಾರ ಕೊಟ್ಟಾಗ ಅದನ್ನ ದುರುಪಯೋಗ ಪಡಿಸ್ಕೊಂಡ್ರು. ಅಲ್ಲಿ ಅಶ್ವಿನಿ ಪಕ್ಕಾ ಸ್ಟ್ರಾಟರ್ಜಿಗೆ ಮಾಡಿದ್ರು. ಓಕೆ, ಈ ವಿಚಾರದಲ್ಲಿ ಸುದಿ ಓಕೆ, ಸಂಪೂರ್ಣವಾಗಿ ಸ್ಟ್ಯಾಂಡ್ ತಗೊಂಡ್ರು, ಜಾನ್ವಿ ಜಾನ್ವಿ ಅಂತ ಸ್ಟ್ಯಾಂಡ್ ತಗೊಂಡ್ರು. ಆದ್ರೆ ಅಲ್ಲಿ ಪಕ್ಕಾ ಗೇಮ್ ಆಡಿದ್ದು ಅಶ್ವಿನಿ. ಅಲ್ಲಿ ನಾನು ಈ ಆಟಕ್ಕಿಲ್ಲಪ್ಪ, ನೀವೆಲ್ಲ ಏನ್ ಹೇಳ್ತೀರೋ ಅದೇ ಅಂತ ಅವರೆಲ್ಲ ಸೇರಿ ಎಲ್ಲದಕ್ಕೂ ಆ ಒಮ್ಮನ ಅಧಿಕಾರ ಕೇಳ್ತಾ ಇದ್ದವ್ರು ನೀವು. ಈ ಸಲ ನೀವು ಎಲ್ಲದಕ್ಕೂ ಆ ಒಮ್ಮನ ನಿರ್ಧಾರ ಕೇಳ್ತಾ ಇದ್ದವ್ರು ನೀವು, ಆ ಎಮ್ಮನ್ ನಿರ್ಧಾರ ಕೇಳ್ತಾ ಇದ್ದವ್ರು ನೀವು. ಎಲ್ಲದಕ್ಕೂ ಅಶ್ವಿನಿ ಆ ಎಮ್ಮನ್ನ ನಿರ್ಧಾರ ಕೇಳ್ತಾ ಇದ್ದವ್ರು ನೀವು. ಈ ಸಲ ಯಾಕೆ ಆ ಎಮ್ಮನ್ ನಿರ್ಧಾರ ಕೇಳಲಿಲ್ಲ ನೀವು? ಕೇಳಬೇಕಿತ್ತು, ಯಾರನ್ನ ಫೈನಲಿಸ್ಟ್ ನೀವು ಹೇಳಿ ಮೇಡಮ್, ನೀವು ಹೇಳಿ ಅಂತ. ಆಗ ಬಹುಶಃ ಜಾನ್ವಿ ಅಂತ ಬಂದಿರ್ತಿತ್ತೇನೋ, ಆಗ ಸರಿಯಾಗಿ ಸಿಗಾಕತ್ತಾ ಇದ್ರು. ನೀವಿಬ್ರು ಸೇರಿ ಒಂದು ಸ್ಟ್ಯಾಂಡ್ ತಗೊಂಡಿದ್ರೆ, ನೀವಿಬ್ರು ಸೇರಿ ಆಶ್ ಅಂತ ಅನ್ಕೊಂಡಿದ್ರೆ, ಅಥವಾ ನೀವಿಬ್ರು ಸೇರಿ ಮಂಜು ಭಾಷಿಣಿ ಅನ್ಕೊಂಡಿದ್ರೆ ಅವರಿಬ್ಬರಲ್ಲಿ ಯಾರನ್ನಾರು ಒಬ್ಬರು ಉಳಿಸ್ಬೋದಿತ್ತಾ?
ಚಾನ್ಸ್ ಇತ್ತಾ? ಅದೇ ಹೇಳೋದು, ಬಿಗ್ ಬಾಸ್ ಆಟ ಅಂದ್ರೆ ಇದೇ. ಇದು ಆಕ್ಚುಲಿ ನೀವು ಮಾಡಿರೋ ಎಡವಟ್ಟಿನಿಂದ, ನೀವು ಮಾಡಿರೋ ತಪ್ಪುಗಳಿಂದ ಇಬ್ಬರು ಮನೆಗೆ ಹೋದ್ರು. ಒಬ್ಬರು ಉಳಿಸ್ಬೋದಿತ್ತು ಅಲ್ಲ, ವಿಧಿ ಹೋಗ್ಲೇಬೇಕು, ಯಾರಾದ್ರೂ ಇಬ್ರು ಹೋಗ್ಲೇಬೇಕಿತ್ತು, ವಿಧಿ ಅವ್ರದ್ದು ಹಣೆಯಲ್ಲಿ ಬರ್ದಿತ್ತು, ಹೋದ್ರು, ಅದೆಲ್ಲ ಪ್ರಶ್ನೆ. ಬಟ್ ಚಾನ್ಸ್ ಇತ್ತ? ಫೈನಲಿಸ್ಟ್ ಸ್ಥಾನದಲ್ಲಿ ನಿಂತ್ಕೊಂಡು ಯಾಕೆ ಎಲ್ಲನೂ ಅವರಿಗೆ ಬಿಡ್ತೀರಾ? ಯಾಕೆ ನೀವೇ ಅಶ್ವಿನಿಗೆ ಬಿಟ್ಕೊಟ್ಟು ನೀವೇ ಅಶ್ವಿನಿನ ದೊಡ್ಡ ಲೀಡರ್ ಮಾಡ್ತಾ ಇದ್ದೀರಾ? ಯಾಕೆ ನಿಮಗೆ ಕೆಪಾಸಿಟಿ ಇಲ್ವಾ? ನಿಮಗಾಗಲ್ವಾ? ಹೈ, ಅದೇನು ಆಟ ಆಡ್ತಾ ಇದ್ದೀರೋ ಅದೇನು ಗೊತ್ತಿಲ್ಲ ನನಗೆ. ಇರಲಿ, ನೋಡೋಣ ಏನಾಗುತ್ತೆ ಅಂತ. ಇವತ್ತು ಒಂದಷ್ಟು ಆ ರೀತಿ ಚಾಟಿ ಬೀಸೋದು, ಆ ರೀತಿ ಒಂದಷ್ಟು ಬಿಸಿ ಮುಟ್ಸೋದೆಲ್ಲ ಇರಲ್ಲ. ಬಹುಶಃ ಇವತ್ತೆಲ್ಲವೂ ಕೂಡ ಎಂಟರ್ಟೈನಿಂಗ್ ಆಗಿ ಚೆನ್ನಾಗಿರುತ್ತೆ. ಇವತ್ತು ಗ್ರ್ಯಾಂಡ್ ಫಿನಾಲೆಯ ಮೊದಲನೇ ಅಂದರೆ ಸೂಪರ್ ಸಂಡೇ ವಿತ್ ಬಾದ್ಶಾ ಒಂದಷ್ಟು ಮಜಾ ಇರುತ್ತೆ. ಇವತ್ತು ಬಹುಶಃ ಅವರಿಬ್ಬರು ಕೂಡ ಹೊರ ಬರ್ತಾರೆ, ಅಥವಾ ನೆನ್ನೆನೋ ಬಂದಿದ್ದಾರೋ ಗೊತ್ತಿಲ್ಲ, ಪೂರ್ತಿ ತೋರಿಸ್ಲಿಲ್ಲ. ನೆನ್ನೆನೇ ಅವ್ರು ಆಚೆಗೆ ಬಂದರು, ಯಾಕಂದರೆ ಕಿಚ್ಚಾನು ಕೂಡ ಸ್ಟೇಜ್ ಮೇಲೆ ಮಾತಾಡಿಲ್ಲ. ಇವತ್ತು ಬಹುಶಃ ಅವ್ರನ್ನ ಆಚೆ ಕಡೆ ಕರೆಸ್ಕೊಂಡು ಮಾತಾಡಿಸಿ ಕಳಿಸುವಂಥ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ವೀಕೆ ಕುತೂಹಲ ಹೇಗಿರುತ್ತೆ ಕಾದು ನೋಡೋಣ. ಪ್ರತಿದಿನದ ಎಪಿಸೋಡನ್ನು ನಾನು ಬಂದು ಮಾತನಾಡ್ತೀನಿ. ಅಲ್ಲಿವರೆಗೂ ನೀವ್ಯಾರು ಕೂಡ ಇನ್ನೂ ರೆಬೆಲ್ ಟಿವಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಒಂದಷ್ಟು ಶೇರ್ ಮತ್ತು ಲೈಕ್ಗಳನ್ನು ಕೂಡ ಮಾಡಿ. ಧನ್ಯವಾದಗಳು.